ಅಂದರೆ Tournament ಟೈಮಲ್ಲಿ periods ಬಂದಾಗ ಏನು ಮಾಡ್ತೀವಿ ನಾವು? ಏನು ಆವಾಗ ಆಡಲ್ಲ ಅಂತ ಕುತ್ಕೊಳ್ಳೋಕ್ಕಾಗೋದಿಲ್ಲ. So we have to go, we have to face and I have to play the match. So ಅದಕ್ಕೆ I have started preparing myself. ನನಗೆ periods ಬಂದರೂ I won't skip my practice.
Madam, ಇವ್ರಿಗೆ ಅಂತಲೇ ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ ಮೇಡಮ್. ಒಂದು ಟೆನ್ನಿಸ್ ಕೋಚು ಮೇಡಮ್, ಒಂದು ಮೆಂಟರ್ ಮೇಡಮ್ ಕೋಚ್ ಮಾಡ್ತಾರೆ, ಮತ್ತು ಯೋಗ ಅವರು ಹೇಳ್ಕೊಡ್ತಾರೆ, ಫಿಟ್ನೆಸ್ ಕೋಚು, ಆಮೇಲೆ ಡಯಟಿಸ್ಟ್ ಮೇಡಮ್. ಮೇಡಮ್ ನ್ಯೂಟ್ರಿಷನ್ಗೆ ಟೆನ್ ತೌಸಂಡ್ ಕೊಡಬೇಕು ಮೇಡಮ್.
ಇವಾಗ ಟೆನ್ನಿಸ್ ಕೋರ್ಟ್ ಕೋಚ್ಗೆ
ಟೆನ್ನಿಸ್ ಟೆನ್ನಿಸ್ ಕೋರ್ಟ್ಗೆ ಸೆವೆಂಟಿ ತೌಸಂಡ್ ಮೇಡಮ್.
ಎಪ್ಪತ್ತು ಸಾವಿರ.
ಹೌದು ಮೇಡಮ್. ಒನ್ ಲ್ಯಾಕ್ ಟೆನ್ ತೌಸಂಡಿಂದ ಒನ್ ಲ್ಯಾಕ್ ಟ್ವೆಂಟಿ ಫೈವ್ವರೆಗೂ ಆಗುತ್ತೆ ಮೇಡಮ್, ಅವರು ಟ್ರಾವೆಲಿಂಗು ಸೇರಿಸಿ.
This is called as a universal stretch. Weight training ನಾನು ತ್ರೀ ಟು ಫೋರ್ ಡೇಸ್ ಮಾಡ್ತೀನಿ per week. Weight training is very important in tennis. Mondays usually off ಇರುತ್ತೆ, both tennis and fitness. So Mondays is when I go to college. So protein ನಂದು every meal I make sure eighty to hundred grams protein every meal. Same ಇದೂ ಅಷ್ಟೇ, ಇದು ಇದೆಲ್ಲ ಮಾಡ್ತಿರೋದು ನಾವು ಅಪ್ಪರ್ ಬಾಡಿ ಸ್ಟ್ರೆಂತ್ನಿಂಗ್. ಸೊ ಇದೆಲ್ಲ ಶೋಲ್ಡರ್ ಸ್ಟ್ರೆಂತ್ನಿಂಗ್ಗೆ ಯೂಸ್ ಆಗುತ್ತೆ ಆಗೋದು.
ಅವ್ರ ಅಮ್ಮನ ಥರ ಭಾಳ ಬೆಳ್ಳಗಿದ್ಲು ಮೇಡಮ್, ಎಷ್ಟು ಮಗು ಮುದ್ದು ಮುದ್ದಾಗಿದ್ಲು. ಈ ಈ ಪ್ರಾಕ್ಟೀಸು, ಈ ಸೆಷನ್ಸು, ಈ ಟೂರ್ನಮೆಂಟ್ಸು, ಈ ಆ್ಯಕ್ಚುಲಿ ಈ ಸ್ಪೋರ್ಟ್ಸ್ಗೆ ಹಾಕಿ ಈ ಈ ಕಲರ್ ಬಂದ್ಬಿಟ್ಟಿದ್ದಾಳೆ ಮೇಡಮ್. ಇದು ನನಗೆ ಕಷ್ಟ ಆಗ್ತಿದೆ, ನಾನು ಫೇರಾಗಿ ನಂದು ಇದನ್ನಾಗಿದ್ದೀನಿ, ಅದನ್ನ ಯಾವತ್ತೂ ಹೇಳ್ಕೊಂಡಿಲ್ಲ
ಇದಾಯ್ತು, ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ ನೆಕ್ಸ್ಟ್ ರೊಟೀನ್ ಏನು ಸುರಭಿ?
ಸೊ ಮಾರ್ನಿಂಗ್ ಪ್ರಾಕ್ಟೀಸ್ ಆದಮೇಲೆ ಜಿಮ್ ಜಿಮ್ ಇರುತ್ತೆ, ಫಿಟ್ನೆಸ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಾನು ಆನ್ಲೈನ್ ಮಾಡೋದು.
ಹ್ಮ್
ಸೊ ನನ್ನ ಇನ್ಸ್ಟ್ರಕ್ಟರ್ ಫಿಟ್ನೆಸ್ ಕೋಚ್ ಯಾರಿದ್ದಾರೆ ಅವ್ರು ಹೈದ್ರಾಬಾದಲ್ಲಿರೋದು.
ಓಕೆ.
ಸೊ ನಾನು ಅವ್ರ ಜೊತೆ ಆನ್ಲೈನ್ ಮಾಡ್ತೀನಿ.
ಹ್ಮ್ ಹ್ಮ್ ಇವಾಗ ಹಾಗಾದ್ರೆ ಜಿಮ್ಗೆ ಹೋಗೋದಾ?
ಹಾಂ, ಜಿಮ್ಗೆ ಹೋಗಿ.
ಬನ್ನಿ ಸುರಭಿ, ಇವಾಗ ಜಿಮ್ಗೆ ಇದೇ ಕಾಸ್ಟ್ಯೂಮಲ್ಲಿ ಹೋಗ್ತೀರಾ?
ಇಲ್ಲ ಇಲ್ಲ, ಇವಾಗ ಚೇಂಜ್ ಮಾಡ್ತೀನಿ ಕಾಸ್ಟ್ಯೂಮ್ನ.
ಇವಾಗ ಸೆಕೆಂಡ್ ಕಾಸ್ಟ್ಯೂಮ್ ನಿಮ್ಮದು.
ಹಾಂ ಹೌದು
ದಿನಕ್ಕೆ ನಾಲ್ಕು ಜೊತೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ತೀನಿ ಅಂದ್ರಲ್ಲ, ಇದು ಫಸ್ಟ್ ಕಾಸ್ಟ್ಯೂಮು.
ಹೌದು ಹೌದು.
ಹಾಗಾದ್ರೆ ನೀವು ಇದು ಟೆನ್ನಿಸ್ ಆಡ್ಬೇಕಾದ್ರೆ ಮಾತ್ರ ಈ ರೀತಿ?
ಹಾಂ, ಇದು ಟೆನ್ನಿಸಿಗೆ ಮಾತ್ರ, ಜಿಮ್ಮಿಗೆ ಬೇರೆ ಇರುತ್ತೆ.
ಓಕೆ. ಬಟ್ಟೆ ಚೇಂಜ್ ಮಾಡಿದೆ ಚೇಂಜ್ ಮಾಡಿ ಸುಸ್ತಾಗುತ್ತಪ್ಪ ಹಾಗಾದ್ರೆ, ಹೌದಾ?
ಹೌದು.
<laughs> ಓಕೆ, ಹಾಗಾದ್ರೆ ನೆಕ್ಸ್ಟ್ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡ್ ಬನ್ನಿ.
ಮೇಡಮ್. ಏನು ಗೊತ್ತಾ ಮೇಡಮ್, ಆ್ಯಕ್ಚುಲಿ ಮಗಳು ಎಷ್ಟು ಫೇರ್ ಆಗಿದ್ಲು ಅಂದರೆ ಮೇಡಮ್, ತುಂಬ ಫೇರ್ ಆಗಿದ್ಲು ಮೇಡಮ್. ನಂತರ ಅಲ್ಲ, ಅವ್ರ ಅಮ್ಮನ ಥರ ಭಾಳ ಬೆಳ್ಳಗಿದ್ಲು ಮೇಡಮ್, ಎಷ್ಟು ಮಗು ಮುದ್ದು ಮುದ್ದಾಗಿದ್ಲು. ಈ ಈ ಪ್ರಾಕ್ಟೀಸು, ಈ ಸೆಷನ್ಸು, ಈ ಟೂರ್ನಮೆಂಟ್ಸು, ಈ ಆ್ಯಕ್ಚುಲಿ ಈ ಸ್ಪೋರ್ಟ್ಸ್ಗೆ ಹಾಕಿ ಈ ಈ ಕಲರ್ ಬಂದ್ಬಿಟ್ಟಿದ್ದಾಳೆ ಮೇಡಮ್. ಅಂದರೆ ಈ ಈ ನೋಡಿ ನೀವು ನೋಡ್ತಾ ಇರ್ಬೋದು, ಮುಖ ಎಲ್ಲನೂ ಈ ಥರ ಎಲ್ಲನೂ ಫ್ಯಾಟ್ ಪ್ಯಾಚ್ ಪಿಂಪಲ್ಸು, ಇದೆಲ್ಲನೂ ಪ್ರೋಟೀನ್ಸು, ಮತ್ತು ಅವರು ಸನ್ಬರ್ನು, ಇದು ಯಾವುದೂ ಲೆಕ್ಕಿಸ್ಲಿಲ್ಲ ಮೇಡಮ್ ಅವಳು.
ಪಿಂಪಲ್ ಆಗ್ಬಿಟ್ಟಿದೆ. ಹಾ,
ಅವಳು ನಮ್ಗೆ ಯಾವುದನ್ನು ಇದನ್ನು ಈ ಇದು ನನಗೆ ಕಷ್ಟ ಆಗ್ತಿದೆ, ನಾನು ಫೇರಾಗಿ ನಂದು ಇದನ್ನಾಗಿದ್ದೀನಿ, ಅದನ್ನ ಯಾವತ್ತೂ ಹೇಳ್ಕೊಂಡಿಲ್ಲ. ಅಷ್ಟು ಕಷ್ಟಪಟ್ಟಿದ್ದಾಳೆ ಮೇಡಮ್ ಅವಳು.
ಅಂದ್ರೆ ಹೆಣ್ಮಕ್ಳಿಗೆ ಬ್ಯೂಟಿನೇ ಅಲ್ವಾ ಪಾಪ, ಪ್ರತಿಯೊಂದು ಹೆಣ್ಮಕ್ಳಿಗೆ ಸುಂದರವಾಗಿ ಕಾಣಿಸ್ಬೇಕು ಅಂತ ಇರುತ್ತೆ, ಅದೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀರಾ.
ಹೌದು ಹೌದು ಮೇಡಮ್, ಹೌದು ಮೇಡಮ್, ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾಳೆ.
ಓಕೆ, ಅದ್ರ ಎಫೆಕ್ಟ್ ಆಗಿ ಸುರಭಿ ಕಲರ್ ಬಂದಿದ್ದು.
ಹೌದು, ಕಲರು ಮತ್ತು
ಮತ್ತೆ ಪ್ರೋಟೀನ್ ಎಲ್ಲ ಜಾಸ್ತಿ ಇಂಟೇಕ್ ಮಾಡ್ತಾರೆ, ಮತ್ತೆ ಚಿಕನ್ ಎಲ್ಲ ಹೀಟ್ ಇರುತ್ತೆ, ಹಾಗಾಗಿ ಪಿಂಪಲ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆಲ್ಲ.
ಹೌದು ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್. ಮತ್ತು ನಾರ್ಮಲ್ ಪೀಪಲ್ಗೂ ನಮ್ಮ ಸ್ಪೋರ್ಟ್ಸ್ ಮ್ಯಾನ್ ಪೀಪಲ್ಗೂ ಏನಂದರೆ ಮೇಡಮ್, ಇವ್ರ ಫುಡ್ಡೇ ಬೇರೆ ಇದೆ ಮೇಡಮ್. ಇವ್ರ ಫುಡ್ಡು ಪ್ರೋಟೀನ್ಸು, ಮೊಳಕೆ ಕಟ್ಟಿದ ಕಾಳುಗಳು, ಮತ್ತು ಇವರು ಗೋಧಿ ಯೂಸ್ ಮಾಡಲ್ಲ, ಮೈದಾ ಯೂಸ್ ಮಾಡಲ್ಲ, ಸಕ್ಕರೆ ಯೂಸ್ ಮಾಡಲ್ಲ, ಹಾಲು ಯೂಸ್ ಮಾಡಲ್ಲ. ಇವರು ಇದು ಇದರ ಇದು ಯಾವುದೂ ಇಲ್ಲ ಮೇಡಮ್. ಇವ್ರು ಬರೀ ಪ್ರೋಟೀನ್ಸು ಮತ್ತು ಅಬೆಲ್ ಬೇಯಿಸಿರೋ ಚಿಕನ್ನು ಮತ್ತು ಮಟನ್ನು ಮತ್ತು ಕಾಲು ಸೂಪು, ಈ ಥರ ಇವ್ರಿಗೆ ಇದೇ ಫುಡ್ಡೇ ಮೇಡಮ್ ಡೈಲಿ.
ಎಷ್ಟು ಖರ್ಚಾಗುತ್ತೆ ಸರ್ ಹಾಗಾದ್ರೆ ಮಂತ್ಲಿ ಫುಡ್ಡಿಗೆ ತಗೊಂಡ್ರೆ ನೀವು?
ಮೇಡಮ್ ಮೇಡಮ್ ಮಂತ್ಲಿ ಫುಡ್ಗೆ ನನಗೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಮೇಡಮ್.
ಒಟ್ಟಾರೆಯಾಗಿ ಎಷ್ಟು ಕೋಚ್ ಇಟ್ಟಿದ್ದೀರಾ ಸರ್ ಇವ್ರನ್ನ ಟ್ರೈನ್ ಅಪ್ ಮಾಡಲಿಕ್ಕೆ?
ಮೇಡಮ್, ಇವ್ರಿಗೆ ಅಂತಲೇ ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ ಮೇಡಮ್. ಒಂದು ಟೆನ್ನಿಸ್ ಕೋಚು ಮೇಡಮ್, ಒಂದು ಮೆಂಟರ್ ಮೇಡಮ್. ಮೆಂಟಲ್ ಸ್ಟೇಬಲ್ ಆಗಿ ಅವರು ಒಂದು ಪಾಯಿಂಟ್ ಹೋಗಲಿ ಬರಲಿ, ಹೇಗಿರಬೇಕು ನೀವು ಅನ್ನೋದನ್ನು ಅವರು ಕೋಚ್ ಮಾಡ್ತಾರೆ ಮತ್ತು ಯೋಗ ಅವರು ಹೇಳ್ಕೊಡ್ತಾರೆ. ಆಮೇಲೆ ಒಂದು ಇವರು ಮೇಡಮ್ ಯಾರು ಫಿಟ್ನೆಸ್ ಒಂದು ಮೇಡಮ್, ಫಿಟ್ನೆಸ್ ಕೋಚು, ಆಮೇಲೆ ಡಯಟಿಸ್ಟ್ ಮೇಡಮ್.
ಫಿಟ್ನೆಸ್ ಓಕೆ. ನಾಲ್ಕು ಜನ ಇದ್ದಾರಾ?
ನಾಲ್ಕು ನಾಲ್ಕು ಜನ ವರ್ಕ್ ಮಾಡ್ತಾರೆ ಮೇಡಮ್.
ಇವ್ರು ಇಷ್ಟು ಟ್ರೈನ್ ಅಪ್ ಆದ್ರೂ ಕೂಡ ಇಷ್ಟು ಜನ ಇರಲೇಬೇಕು.
ಇರಲೇಬೇಕು ಮೇಡಮ್. ಅವ್ರು ಆಗಿನ ಕಾಲ ತಕ್ಕನಂಗೆ ಅವ್ರು ಏನೇನು ಮಾಡಬೇಕು, ಮುಂದೆ ಹೋಗ್ತಾ ಹೋಗ್ತಾ ಇನ್ನೇನು ಮಾಡಬೇಕು, ಇದನ್ನು ಮಾಡಬೇಕು. ನ್ಯೂಟ್ರಿಷನ್ ಮೇಡಮ್, ನ್ಯೂಟ್ರಿಷನ್ಗೆ ಟೆನ್ ತೌಸಂಡ್ ಕೊಡಬೇಕು ಮೇಡಮ್.
ನ್ಯೂಟ್ರಿಷನಿಸ್ಟಿಗೆ ಎಷ್ಟು ಕೊಡಬೇಕು? ಇವಾಗ ಟೆನ್ನಿಸ್ ಕೋರ್ಟ್ ಕೋಚ್ಗೆ
ಟೆನ್ನಿಸ್ ಟೆನ್ನಿಸ್ ಕೋರ್ಟ್ಗೆ ಸೆವೆಂಟಿ ತೌಸಂಡ್ ಮೇಡಮ್.
ಎಪ್ಪತ್ತು ಸಾವಿರ Per year sir?
ಹೌದು madam. Madam per month madam.
Per month ಎಪ್ಪತ್ತು ಸಾವಿರ.
ಹೌದು ಮೇಡಮ್. ಇದು ಇದು ಪರ್ Month.
ಇವ್ರಿಗೂ ಟೆನ್ ತೌಸಂಡು per month.
ಇವ್ರಿಗೆ ಮೆಂಟರ್
Mental ಅವರು ಪರ್ ಸೆಷನ್ ತಗೊಳ್ಳೋದು thousand rupees per session.
ಅವ್ರ ಪರ್ session ಅವ್ರು Thousand ತೊಗೋತಾರೆ. ನಾವು ಆಲ್ಮೋಸ್ಟ್ ಒಂದು ಟೆನ್ ಸೆಷನ್ ತೊಗೊಳ್ತೀವಿ ಮೇಡಮ್ ಮಂತ್ಲಿ. ಅವ್ರಿಗೊಂದು ಟೆನ್ ತೌಸಂಡ್ ಹೋಗುತ್ತೆ. ಆಮೇಲೆ ಇನ್ನು ಉಳಿದಿರೋರು ಇವರು ಮೇಡಮ್ ಫಿಟ್ನೆಸ್, ಅವರೂ ಟೆನ್ ತೌಸಂಡ್ ತೊಗೊಳ್ತಾರೆ ಮೇಡಮ್.
ಸರ್ ಎಷ್ಟು ಬೇಕಾಗುತ್ತೆ ಸರ್ ಹಾಗಾದ್ರೆ ಮಂತ್ಲಿ ಖರ್ಚು?
ಮೇಡಮ್ ಇಲ್ಲದೆ ಹೋಗಲಿ ಒನ್ ಲ್ಯಾಕ್ ಟೆನ್ ತೌಸಂಡಿಂದ ಒನ್ ಲ್ಯಾಕ್ ಟ್ವೆಂಟಿ ಫೈವ್ವರೆಗೂ ಆಗುತ್ತೆ ಮೇಡಮ್.
Tournament ಇರ್ಲಿ ಇಲ್ದಾರಾಗ್ಲಿ ಎಷ್ಟಾಗುತ್ತೆ ಸರ್?
ಅವರು ಟ್ರಾವೆಲಿಂಗು ಸೇರಿಸಿ ನಮ್ಮ ಮನೆಯಿಂದ ಇಲ್ಲಿಗೆ ಡೈಲಿ ಅಪ್ ಆ್ಯಂಡ್ ಡೌನು ಆಟೋಗೆ ಬರ್ತಾರೆ ಮೇಡಮ್ ಅವರು. ಫೈವ್ ಹಂಡ್ರೆಡು ಅವರು ಆ್ಯಕ್ಚುಲಿ ವೆಹಿಕಲ್ ಓಡಿಸ್ಬೋದು. ನಾನು ನಾನು ಕೊಡಿಸಿಲ್ಲ.
ನೀವು ಸ್ಕೂಟಿ ಕೊಡ್ಸಿಲ್ಲ?
ಏನಕ್ಕೆ ಕೊಡಿಸಿಲ್ಲ ಅಂದರೆ ಮೇಡಮ್, ಆಕ್ಸಿಡೆಂಟ್ಸು ಅದು ಇದು ಏನಾದರೂ ಇಂಜುರೀಸ್ ಆದರೆ ಮತ್ತೆ ಅವ್ರದ್ದು ಪ್ರಾಕ್ಟೀಸ್ ಎಲ್ಲ ತಪ್ಪೋಗುತ್ತೆ.
ಹಾಂ ಹಾಂ.
ಅದ್ರಲ್ಲಿ ಆ ಕಾಶನ್ ತೊಗೊಂಡು ಅವ್ನು ಸುಮ್ಮನೆ ಪ್ರಾಕ್ಟೀಸ್ ತಪ್ಪೋಗಿ ಒಂದು ಐದಾರು ತಿಂಗಳಾದರೆ ಅದು ಖರ್ಚು ಆಗುತ್ತೆ, ಮತ್ತು ಅವರು ಪ್ರಾಕ್ಟೀಸು ತಪ್ಪಾಗುತ್ತೆ, ಟೂರ್ನಮೆಂಟ್ಸ್ ಎಲ್ಲ ಹೋಗಿ ರ್ಯಾಂಕಿಂಗ್ ಡೌನ್ ಆಗಿಬಿಡುತ್ತೆ. ಆ ಈ- ಈ ದೃಷ್ಟಿಯಿಂದ ಅವ್ರಿಗೆ ವೆಹಿಕಲ್ ಯಾವುದು ಕೊಡೋದಿಲ್ಲ. ಆಟೋದಲ್ಲೇ ಬರ್ತಾರೆ, ಆಟೋದಲ್ಲೇ ಹೋಗ್ತಾರೆ ಮೇಡಮ್.
ಮನೆಗೇನೆ ಏನಾದ್ರು ಮಾಡಿದ್ದೀರಾ ಸರ್?
ಮೇಡಮ್ ಮನೆ ಏನಿಲ್ಲ ಮೇಡಮ್, ಇರೋದಕ್ಕೆ ಬಾಡಿಗೆ ಮನೇಲಿ ಇದ್ದೀವಿ ಮೇಡಮ್.
ಹೆಂಗೆ ಸರ್ ಖರ್ಚೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ?
ಮೇಡಮ್ ಹೇಳಿದ್ನಲ್ಲ ಮೇಡಮ್, ಇದೇ ಈ ಇದೇ ಥರನೇ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತೀನಿ.
ಇದ್
ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು ಕೆಲಸಗಳು ಬಂದಾಗ ಮಾಡ್ತೀನಿ, ಅದರಲ್ಲೇ ಮಾಡ್ತೀನಿ.
ಹ್ಮ್ ಬ್ಯಾಂಕಲ್ಲಿ ಏನಾದ್ರು ಲೋನ್ ತಗೊಂಡಿದ್ರಾ?
ಅದು ಇದನ್ನು ಈ ಬ್ಯಾಂಕಲ್ಲಿ ಕೈ ಸಾಲಗಳು ಮಾಡ್ಕೊಂಡಿದ್ದೀನಿ ಮೇಡಮ್.
ಕೈ ಸಾಲಗಳ? ಹ್ಮ್
ಒಂದಷ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಸ- ಕೈ ಸಾಲ ಆಗಿದೆ.
ಓಕೆ.
ಹಿಂಗೋ ಆಗ್ತಾಯಿದೆ ಮೇಡಮ್.
ಹಾರಿಬಲ್ ಸರ್, ನಿಮ್ಮ ಕಥೆ ಕೇಳ್ತಾ ಇದ್ರೆ ಮಗಳಿಗೋಸ್ಕರ ಇಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿದ್ದೀರಲ್ಲ.
ಹೌದು ಮೇಡಮ್, ಹೌದು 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 ಮೇಡಮ್, ಇಲ್ಲೇ ನಡೆಯುತ್ತೆ ಮನೆ.
ಓಕೆ, ಇಲ್ಲೇನೆ ಎಲ್ಲ ಇಲ್ಲೇ ನಡೆಯುತ್ತೆ? ಓಕೆ, ಇದು ಫಿಟ್ನೆಸ್ ಜಿಮ್.
ಇದು ಜಿಮ್ ಮೇಡಮ್, ಬನ್ನಿ. ಹ್ಞೂ ಹ್ಞೂ.
ಓಕೆ, ನೋಡೋಣ. ನಾನು ಸುರಭಿ ನೋಡಿ ಫ್ಯೂಚರಲ್ಲಿ ಸ್ವಲ್ಪ ಸಣ್ಣ ಆಗೋಣ ಅಂತ. ಹೇಗೆ ವರ್ಕೌಟ್ ಮಾಡ್ತಾರೆ ಅಂತ ಹೇಳಿ, ಹೇಗೆ ಜಿಮ್ಮಲ್ಲಿ ಹೇಗೆ ಸ್ಟಾರ್ಟಪ್ ಮಾಡ್ತೀರಾ? ಮತ್ತೆ ಇವಾಗ ವಾರ್ಮ್ ಅಪ್ ಮಾಡಬೇಕಾ?
ಹಾಂ, ಏನಕ್ಕಂದರೆ ಇದು ಟೆನ್ನಿಸ್ ಆದಮೇಲೆ ಸೊ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತೀನಲ್ಲ, ಸೊ ಬಾಡಿ ಇದಾಗಿರುತ್ತೆ, ಸೊ ಮತ್ತೆ ವಾರ್ಮಪ್ ಮಾಡಬೇಕು.
ಕೂಲ್ ಆಗಿರುತ್ತೆ. ಓಕೆ, ಸ್ಟಾ ಮ್ಯಾಟಲ್ಲಿ ಇಟ್ಕೊಳ್ತಾ ಇದ್ದೀರಾ?
ಹಾಂ, ಇಲ್ಲ, ಸ್ಟ್ರೆಚ್ ಮಾಡಬೇಕಷ್ಟೇ ಬಾಡಿನ ಸ್ವಲ್ಪ, ಏನಕ್ಕಂದರೆ ಫ್ಲೆಕ್ಸಿಬಲ್ ಆಗಬೇಕಲ್ವ, ಸೊ ಬಾಡಿ, ಸೊ ಅದಕ್ಕೆ ಸ್ಟ್ರೆಚ್ ಮಾಡ್ತೀನಿ.
ಯೋಗ ಇಂದ ಸ್ಟಾರ್ಟ್ ಮಾಡ್ತೀರಾ ಹೇಗೆ? ಓಕೆ,
ಸೊ ಇದು This is called as a universal stretch. Full body stretch ಆಗುತ್ತೆ ಇದರಲ್ಲಿ.
ಓಕೆ, ನಿಮ್ಮ ಮಸಲ್ಸು ಬೌನ್ಸ್ ಎಲ್ಲ ಇಟ್ಕೊಂಡಿದ್ದಿದ್ದೆಲ್ಲ ಫನ್ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ.
ಹೌದು.
ಇದು ಯೋಗದಲ್ಲೂ ಒಂದು ಆಸನ ಬರುತ್ತೆ ಅಲ್ವಾ ಈ ಥರ?
ಹಾಂ, ಹೌದು, ಬರುತ್ತೆ.
ಹ್ಞೂ.
So this is called as a child pose. ಇದು ಲೋವರ್ ಬ್ಯಾಕ್ ಏನಾದರೂ ಅಂದರೆ ಟೈಟ್ನೆಸ್ ಅಥವಾ ಸೋರ್ನೆಸ್ ಇದ್ದರೆ ಅದು ಇದಾಗುತ್ತೆ.
ಓಕೆ.
ಸೊ ಇದು ಬೇಸಿಕ್ ಸ್ಟ್ರೆಚಸ್ ಮಾಡ್ತೀನಿ. ಮತ್ತು ಇದು ಫಾರ್ the legs.
ಅಂದರೆ ನೀವು ತುಂಬ ಟೈಮು ಟೆನ್ನಿಸಲ್ಲೆಲ್ಲ ಸ್ಟ್ಯಾಂಡಿಂಗಲ್ಲೇ ನಿಂತಿರ್ತೀರಲ್ಲ, ಮೇ ಬಿ ಲೈಕ್
ಸ್ಟ್ಯಾಂಡಿಂಗಿಂತ too much of running.
walking surrounding. ಹ್ಞೂ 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 ಲೆಗ್ಗಿಗೂ ಸ್ವಲ್ಪ ಟೈಮ್ ರಿಲ್ಯಾಕ್ಸ್ ಬೇಕಾಗುತ್ತೆ, ವಾರ್ಮಪ್ ಬೇಕಾಗುತ್ತೆ, ಅದಕ್ಕೂ ವರ್ಕೌಟ್ ಬೇಕಾಗುತ್ತೆ. ಹ್ಞೂ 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 ನಿಮಗೆ ತುಂಬ ಪೈನ್ ಆಗಿದ್ದುಂಟಾ ಆ ಥರ? ಒಂದು two hours one and half hours running ಮಾಡ್ತಲೇ ಇರ್ತೀರಲ್ಲ?
ಅಂದರೆ ಅದು ಹೌದು, ಸೋರ್ನೆಸ್ ಇರುತ್ತೆ, ಸುಸ್ತಾಗುತ್ತೆ. ಸೊ ಹಾಂ, ಹೌದು, ಇರುತ್ತೆ, ಸೋರ್ನೆಸ್ ಇರುತ್ತೆ.
ಹ್ಞೂ ಹ್ಞೂ ನೆಕ್ಸ್ಟ್
ಸೊ ವೇಟ್ಸಿಂದ ಸ್ಟಾರ್ಟ್ ಮಾಡೋಣ.
ವೆಯ್ಟ್ಸು ರೆಗ್ಯುಲರ್ ಆಗಿದ್ದೆ?
ವೇಟ್ ಟ್ರೈನಿಂಗ್ ನಾನು ತ್ರೀ ಟು ಫೋರ್ ಡೇಸ್ ಮಾಡ್ತೀನಿ per week. Weight training is very important in tennis, ಯಾಕಂದರೆ ನಮಗೆ ಮೋಸ್ಟ್ಲಿ ಸ್ಟ್ರೆಂತ್ ಬೇಕಲ್ವ? ಸೊ ನಮ್ಮ ಮಸಲ್ಸ್ ಮತ್ತು ಬಿಲ್ಡಪ್ ಮಾಡಬೇಕು, ಸೊ ಸಸ್ಟೈನ್ ಆಗೋಕ್ಕೆ, ಕೋರ್ಟಲ್ಲಿ ಎಂಡ್ಯೂರ್ ಆಗೋಕ್ಕೆ. ಸೊ ವೇಟ್ ಟ್ರೈನಿಂಗ್ ತುಂಬ ಇಂಪಾರ್ಟೆಂಟ್. ವೇಟ್ ಟ್ರೈನಿಂಗ್ ಮಾಡ್ತೀನಿ ಮತ್ತು ಈವನ್ ಅಜಿಲಿಟಿ ಟ್ರೈನಿಂಗ್ ಮಾಡ್ತೀನಿ, ಅಂದರೆ ಮೂವ್ಮೆಂಟ್ಸ್ ಟ್ರೈನಿಂಗ್. ಮೂವ್ಮೆಂಟ್ಸ್ ಬೇಸಿಕ್ ಅಲ್ವಾ ಟೆನ್ನಿಸಲ್ಲಿ? ಸೊ ಅದನ್ನು ಮಾಡ್ತೀನಿ, ಅದನ್ನು ಟ್ವೈಸ್ ಅ ವೀಕ್ ಮಾಡ್ತೀನಿ. Four times a week weight training ಇರುತ್ತೆ. ಮತ್ತು ಮಂಡೇಸ್ ಯೂಶಲಿ ಆಫ್ ಇರುತ್ತೆ, both tennis and fitness. So Mondays is when I go to college.
okay. O,
Mondays ಕಾಲೇಜಿಗೆ ಹೋಗ್ತೀನಿ ಒಂದು ದಿವಸ.
ವಾರಕ್ಕೊಂದಿನ ಕಾಲೇಜ್ ಅಷ್ಟೇ.
ವಾರ, ಹಾಂ, ವಾರಕ್ಕೆ ಒನ್ ಡೇ ಆವಾಗಲೇ.
ನಿಮಗೆ ರೆಸ್ಟ್ ಅಂದರೆ ಅವಾಗಲೇ. ಓಕೆ, ಇವಾಗ ಎಷ್ಟು ವೆಯ್ಟ್, ಎಷ್ಟು ಕೆ ಜಿ ತಗೊಂಡಿದ್ದೀರಾ?
ಇದು seven point five K Gs ತೊಗೊಂಡಿದ್ದೀನಿ ಡಂಬಲ್ ಇದು.
ಹ್ಞೂ.
ಸೊ
ಡಂಬಲ್ ನೀವು ಯಾವಾಗಲೂ ಸೆವೆನ್ ಪಾಯಿಂಟ್ ಫೈವ್ನೇ ಮಾಡೋದಾ?
ಹಾಂ, ಬೆ ಹಾಂ, ಅದು ನಾರ್ಮಲ್. ಸೊ ಇದು this is for the triceps.
ಹ್ಞೂ. ಓಕೆ, ಮ್ಯಾಕ್ಸಿಮಮ್ ಅಂದರೆ ನೀವು ಸೆವೆನ್ ಪಾಯಿಂಟ್ ಫೈವ್ ಅಥವಾ
ಇಲ್ಲ, ಸ್ಟಾರ್ಟ್ ಮಾಡಬೇಕಾದ್ರೆ ಸೆವೆನ್ ಪಾಯಿಂಟ್ ಫೈವ್, because ಒಂದೇ ಸತಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಗ್ರ್ಯಾಜುಲಿ ರಿಪಿಟೇಷನ್ಸ್ ಜಾಸ್ತಿ ಆಗಬೇಕಾದ್ರೆ ವೆಯ್ಟ್ ಜಾಸ್ತಿ ಮಾಡ್ಕೊಂಡು ಹೋಗೋದು.
ಎಷ್ಟು ಎಷ್ಟು ಮಾಡ್ತೀರಾ?
ನಾನು ಟೆನ್ ಅಷ್ಟೇ.
ಟೆನ್ ಅಷ್ಟೇ?
ಟೆನ್, ಹಾಂ, ಟೆನ್.
ಓಕೆ, ನಮಗೆ ಫೈ ಅಷ್ಟೇ. ನಮ್ಮ ತೋಳಿಗೆ ಬಲ ಇರೋದು ಫೈ. ಅಬ್ಬೋ, ಇದೇ ಫೈಯೇ ತುಂಬ ಹೆವಿ ಅನಿಸುತ್ತೆ. ಆದರೆ ಸೆವೆನ್ ಪಾಯಿಂಟ್ ಫೈವ್ ಅಂದ್ರೂ ಕೂಡ ತುಂಬ ಹೆವಿ. ಆದರೂ ಟೆನ್ ಮಾಡ್ತೀರಲ್ಲ. ಓಕೆ, ಎಷ್ಟು ರೌಂಡ್ ಮಾಡ್ತೀರಾ? Repeat repeat
so one ಸೆಟ್ಟಲ್ಲಿ ಟೆನ್ ರಿಪಿಟೇಷನ್ಸ್ ಇರುತ್ತೆ, ಆ ಥರ three sets.
Thirty.
Three sets, ಹಾಂ.
ಇದಾದ ನಂತರ ನೆಕ್ಸ್ಟ್
ನೆಕ್ಸ್ಟ್
ಟೆನ್ನಿಸ್ಗೆ ಶೋಲ್ಡರ್ ಅಂದರೆ ತುಂಬ ಇಂಪಾರ್ಟೆಂಟ್.
ಹಾಂ, ಸೊ ಇದು ಟೆನ್ನಿಸ್ ಟೆನ್ನಿಸ್ಗೆ ಶೋಲ್ಡರ್ಸ್ ತುಂಬ ಇಂಪಾರ್ಟೆಂಟ್.
ಹಾಂ,
ಸೊ ಇದು ಇವತ್ತು ಬರೀ ಅಪ್ಪರ್ ಬಾಡಿ ಸ್ಟ್ರೆಂತ್ನಿಂಗ್ ಮಾಡ್ತಿದ್ದೀವಿ. ಸೊ ಅದು ಶೋಲ್ಡರ್ ಸ್ಟ್ರೆಂತ್ನಿಂಗ್. ಇದೆಲ್ಲ ಏನು ಮಾಡುತ್ತೆ ಅಂದರೆ ಮಸಲ್ಸ್ನ ಸ್ಟ್ರೆಂತ್ ಮಾಡುತ್ತೆ. ಸೊ ನಮ್ಮದು ಟ್ರೈಸೆಪ್ಸ್, ಬೈಸೆಪ್ಸ್ ಎಲ್ಲ ಸ್ಟ್ರೆಂಥನ್ ಆದಾಗ ನಮಗೆ ತ್ರೀ ಫೋರ್ ಅವರ್ಸ್ ಮ್ಯಾಚ್ ಇರುತ್ತಲ್ಲ, ಸೊ ಆವಾಗ ನಮಗೆ ವಿತೌಟ್ ಅಂದರೆ ಮಸಲ್ ಲಾಸ್ ನಮಗೆ ಆಡೋಕ್ಕೆ ಆಗುತ್ತೆ. ಮತ್ತು ಇಂಜುರೀಸ್ ಕೂಡ ಪ್ರಿವೆಂಟ್ ಮಾಡುತ್ತೆ. ನಾವು ಸ್ಟ್ರೆಂಥನ್ ಮಾಡ್ಕೊಂಡಿದ್ರೆ ಶೋಲ್ಡರ್ಸ್ನ ಇಂಜುರೀಸ್ ಪ್ರಿವೆಂಟ್ ಮಾಡ್ಬೋದು.
ಓಕೆ, ಅಂದರೆ ರೆಗ್ಯುಲರ್ ಆಗಿರಬೇಕು.
ರೆಗ್ಯುಲರ್ ಆಗಿರಬೇಕು, ಹೌದು.
ಹ್ಞೂ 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 ನೀವು ಡೈಲಿ ಸ್ಟ್ರೆಂತ್ನಿಂಗ್ ಈ ಥರ ಮಾಡೇ ಮಾಡ್ತೀರಾ?
ಹಾಂ, ಇದು ಡೈಲಿ.
ಓಕೆ, ವೆಯ್ಟ್ಸ್ ಮಾತ್ರ ರೊಟೇಟ್ ಮಾಡ್ಕೊಳ್ತೀವಿ ಒಂದಿನ ಶೋಲ್ಡರ್ಗೆ.
ವೇಟ್ಸ್ ಆಲ್ಟರ್ನೇಟ್ ಡೇಸ್ ಮಾಡ್ತೀನಿ, ಆಲ್ಟರ್ನೇಟ್ ಡೇಸ್ ವೇಟ್ಸ್ ಮಾಡ್ತೀನಿ.
ಓಕೆ, ಎಷ್ಟು ಅವರ್ ಮಾಡ್ತೀರಾ fitness?
Fitness one and half hour ಇರುತ್ತೆ ಯೂಶ್ವಲಿ. ಡೈಲಿ ನಾನು ಟ್ವೆಲ್ವ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ
ಸೊ ಒನ್ ಥರ್ಟಿವರೆಗೂ ಇರುತ್ತೆ.
ಇದಕ್ಕೆ ಇನ್ಸ್ಟ್ರಕ್ಟರ್
ಅದೇ ಹೇಳ್ದೆಲ್ಲ, ಹೈದ್ರಾಬಾದಿಂದ ಅವರು ಆನ್ಲೈನ್ ಮಾಡೋದು ನಾನು. ಸೊ ಹೈದ್ರಾಬಾದಿಂದ ಅವ್ರು ಕನೆಕ್ಟ್ ಆಗ್ತಾರೆ, ಸೊ ಆನ್ಲೈನ್ ಮಾಡ್ತೀನಿ. ಒನ್ ಥರ್ಟಿವರೆಗೂ ಇರುತ್ತೆ. ಆಮೇಲೆ ಟೂ ಓ ಕ್ಲಾಕಿಗೆ ಟೆನ್ನಿಸ್ ಮತ್ತೆ ಸೆಷನ್ ಇರುತ್ತೆ.
ಡೈಲಿ ಒಂದೇ ಥರ ರೊಟೀನ್ ಇರುತ್ತಾ?
ಫಿಟ್ನೆಸ್ದಾ?
ಫಿಟ್ನೆಸ್ಸು, ಟೆನ್ನಿಸ್ ಬೇರೆ ಚೇಂಜಸ್ ಆಗಿರುತ್ತೆ?
ಇಲ್ಲ ಇಲ್ಲ, full every day different different routines ಇರುತ್ತೆ. ಸೊ ಥರ್ಸ್ಡೇಸ್ ಯೂಶ್ವಲಿ ಬರೀ ಮ್ಯಾಚ್ ಪ್ರಾಕ್ಟೀಸ್ ಮಾಡ್ತೀವಿ, ಸೊ ಅದಿರುತ್ತೆ. ಮತ್ತು ಥರ್ಡ್ ಫಿಟ್ನೆಸ್ ಬಂದರೆ ಕಾರ್ಡಿಯೋ ಇರುತ್ತೆ. ಸೊ ಇವ್ ಇದು ಸೇಮ್ ವೇಟ್ ಟ್ರೈನಿಂಗೆ. ಸೊ ಇದು ಆರ್ ಡಿ ಎಲ್ ಅಂತ, ಸೊ ಇದನ್ನು ಮಾಡ್ತಾಯಿದ್ದೀನಿ.
ಎಷ್ಟು ಪ್ರೋಟೀನ್ ಇಂಟೇಕ್ ಮಾಡ್ತೀರಾ, ಎಷ್ಟು ಕ್ಯಾಲರಿ ಬರ್ನ್ ಮಾಡ್ತೀರಾ?
ಸೊ ಪ್ರೋಟೀನ್ ನಂದು every meal I make sure eighty to hundred grams protein every meal ಅಲ್ಲಿ ಹೋಗಬೇಕು. So calories per day at least four hundred to five hundred calories burn ಆಗುತ್ತೆ.
ಓಕೆ, ಅಂದರೆ ಇದು ಬಾಯ್ಸಿಗೆ ಬೇರೆ ಇರುತ್ತೆ, ವುಮೆನ್ಗೆ ಬೇರೆ ಇರುತ್ತೆ, ಟ್ರೈನಿಂಗ್ ಎಲ್ಲ ಒಂದೇ ಇರುತ್ತೆ ಟೆನ್ನಿಸ್ ಅಂತ ಬಂದಾಗ?
ಟ್ರೈನಿಂಗ್ ಸೇಮ್ ಇರುತ್ತೆ, ಬಟ್ ಕ್ಯಾಲರಿ ಕ್ಯಾಲರಿ ಬರ್ನ್ ಮಾಡೋದು ಮತ್ತು ಪ್ರೋಟೀನ್ ಇಂಟೇಕ್ ಡಿಫ್ರೆಂಟ್ ಇರುತ್ತೆ.
ಹ್ಞೂ ಓಕೆ, ಅವರು ನಿಮ್ಗಿಂತ ತುಂಬ ಹಾರ್ಡ್ ಕೋರು ಡಯಟ್ ಮತ್ತು ಫಿಟ್ನೆಸ್ ಎಲ್ಲ ಮಾಡ್ತಾರಾ?
ಇಲ್ಲ, ಅದು ಅವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹೌದು, ಅಂದರೆ ವೆಯ್ಟ್ಸ್ ಎಲ್ಲ ಅಂತ ಬಂದಾಗ ಅವ್ರದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹೌದು, ಅದು ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಮೋಸ್ಟ್ಲಿ.
ಓಕೆ, ನೀವು ಒಂದ್ಸಲ ಇದು ಜಿಮ್ಗೆ ಎಂಟ್ರಿ ಆದರೆ ನಾನ್ ಸ್ಟಾಪ್ ವರ್ಕೌಟ್ ಮಾಡೇ ಮಾಡ್ತೀರಾ?
ನಾನ್ ಸ್ಟಾಪ್ ಇರಲ್ಲ, ಸೇಮ್ ಅದೇ ಒಂದು ಟೂ ತ್ರೀ ವರ್ಕೌಟ್ಸ್ ಆದಮೇಲೆ Water breaks.
ಯೂಶಲಿ ಎಷ್ಟು ಎಷ್ಟು ನಿಮಿಷಕ್ಕೊಂದು ಬ್ರೇಕ್ ತಗೋತೀರಾ?
Twenty minutes.
Twenty ಮಿನಿಟ್ಸಿಗೆ ಟ್ವೆಂಟಿ ಮಿನಿಟ್ಸ್ವರೆಗೂ ನಾನ್ ಸ್ಟಾಪ್ ವರ್ಕೌಟ್ ಮಾಡೇ ಮಾಡ್ತೀರಾ? ಅಷ್ಟು ಸ್ಟ್ರೆಂತು ಮತ್ತು ಅಷ್ಟು ಪ್ರಾಕ್ಟೀಸ್ ಎಲ್ಲ ಆಗಿಬಿಟ್ಟಿದೆ.
ಹೌದು ಹೌದು.
ಇವಾಗ what next next ಏನು ಮಾಡ್ತೀರಾ? ಟ್ರೆಡ್ಮಿಲ್ಲಾ, ರನ್ನಿಂಗಾ, ಸೈಕ್ಲಿಂಗಾ ಅಥವಾ ಶೋಲ್ಡರಾ?
ಇಲ್ಲ ಇಲ್ಲ, ಇದು ರೋ ಮಾಡ್ತೀನಿ.
ಓಕೆ, ಇದರಿಂದ ಏನು ಬೆನಿಫಿಟ್ಟು ನಿಮ್ಮ ಟೆನ್ನಿಸ್ಗೆ ಏನು ಬೆನಿಫಿಟ್ ಆಗುತ್ತೆ ಇದು?
ಸೇಮ್ ಇದೂ ಅಷ್ಟೇ. ಇದು ಇದೆಲ್ಲ ಮಾಡ್ತಿರೋದು ನಾವು ಅಪ್ಪರ್ ಬಾಡಿ ಸ್ಟ್ರೆಂತ್ನಿಂಗ್. ಸೊ ಇದೆಲ್ಲ ಶೋಲ್ಡರ್ ಸ್ಟ್ರೆಂತ್ನಿಂಗ್ಗೆ ಯೂಸ್ ಆಗುತ್ತೆ ಆಗೋದು.
ನಿಮ್ಗೆ ಅದೇ ಇಂಪಾರ್ಟೆಂಟ್ ಅಲ್ಲ?
ಹಾಂ, ಮೋಸ್ಟ್ಲಿ ಶೋಲ್ಡರ್ಸೇ ಇಂಪಾರ್ಟೆಂಟ್.
ರಾಕೆಟ್ನ ಹೇಗೆ ಬೇಕಾಗಿ ಈಸಿಯಾಗಿ ಬೀಸಬೇಕು ಮತ್ತು ಫ್ರೀಯಾಗಿ ಎಲ್ಲ ಶೋಲ್ಡರ್ ಮೂಮೆಂಟ್ ಆಗಬೇಕು, ಯಾವುದೇ ಪೇಯ್ನ್ ಇಲ್ದಲೆ ಅಂತ ಹೇಳಿದಾಗ ಡ ಇದೆಲ್ಲ ಮಾಡಲೇಬೇಕು. ಇಲ್ಲಾಂದರೆ ಡೈರೆಕ್ಟ್ ಏನಾದರೂ if for example ಒಂದು ಎರಡು ದಿನ ನೀವು ಜಿಮ್ಗೆ ಬಂದಿರಲ್ಲ, ವರ್ಕೌಟೇ ಮಾಡಿರಲ್ಲ, ಪ್ರಾಕ್ಟೀಸು ಮಾಡಿರಲ್ಲ, ಡೈರೆಕ್ಟ್ ನೀವು ಟೂರ್ನಮೆಂಟಿಗೆ ಹೋದರೆ ನಿಮ್ಮ ಬಾಡಿ ಎಷ್ಟು ಪೈನ್ ಆಗಿರುತ್ತೆ.
ಬಾಡಿ ಪೇನ್ಗಿಂತ there won't be any result. ಆ ಥರ ಮಾಡಿದ್ರೆ ವೇಸ್ಟ್ ಅದು. ಸೊ ಕನ್ಸಿಸ್ಟೆಂಟ್ ಆಗಿರ್ಬೇಕು ಏನು ಮಾಡ್ತೀವಿ ಅದರಲ್ಲಿ. ಮತ್ತು ಇಂಜುರೀಸ್ ಆಗೋ ತುಂಬ ಚಾನ್ಸಸ್ ಇರುತ್ತೆ, because ಸಡನ್ನಾಗಿ ಬಾಡಿನ ಆ ಥರ ಹೈ ಲೆವೆಲ್ ಇದಕ್ಕೆ ಎಕ್ಸ್ಪೋಸ್ ಮಾಡಿದಾಗ ಸೊ ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕಂದರೆ ಪ್ರಾಕ್ಟೀಸ್ ಇಲ್ಲ, ಫಿಟ್ನೆಸ್ ಇಲ್ಲ, ಎಲ್ಲ ಒಂದೇ ಸತಿ ಮಾಡಿದಾಗ.
ನೀವೇನಾದ್ರು weekly one day cheat day, monthly one day cheat day ಆ ಥರ ಏನಾದರೂ ಮಾಡ್ತೀರಾ?
ಹಾಂ, ಮಾಡ್ತೀನಿ, because <laughs> I a sweet tooth, so ಆ ಥರ ಇದ್ದೇ ಇರುತ್ತೆ ಏನಾದರೂ.
ಓಕೆ, ಈ ಯೂಶಲಿ ಮಂತ್ಲಿ ಟೈಮ್ ಬಂದಾಗ, ಮಂತ್ಲಿ ಮೆನ್ಸಸ್ ಆದಾಗ ಆ ಟೈಮಲ್ಲಿ ರೆಸ್ಟ್ ಮಾಡ್ತೀರಾ? ಆ ಟೈಮಲ್ಲಿ ರೆಗ್ಯುಲರ್ ಆಗಿ ಇದೇ ರೀತಿ ವರ್ಕೌಟ್ ಇರುತ್ತಾ?
ನಾನು ಪರ್ಸ್ನಲಿ ನಾನು I am regular.
ಹ್ಞೂ ಅವತ್ತು ರೆಸ್ಟ್ ಮಾಡಲ್ಲ.
So one ಆವತ್ತು ನಾನು I come on my first days also. So ಏನಕ್ಕಂದರೆ ನಾನು ಮುಂಚೆ I was not fine with that, but ಅಪ್ಪ ಏನು ಹೇಳ್ತಾರೆ ಅಂದರೆ, what if the same thing happens in your tournaments? ಅಂದರೆ ಟೂರ್ನಮೆಂಟ್ ಟೈಮಲ್ಲಿ Periods ಬಂದಾಗ ಏನು ಮಾಡ್ತೀವಿ ನಾವು? ಏನು ಆವಾಗ ಆಡಲ್ಲ ಅಂತ ಕುತ್ಕೊಳ್ಳೋಕ್ಕಾಗೋದಿಲ್ಲ. So we have to go, we have to face and I have to play the match. So ಅದಕ್ಕೆ I have started preparing myself. ನನಗೆ Periods ಬಂದರೂ I won't skip my practice. So ಆವಾಗ ನನಗೆ I will be used to that situation ಅಲ್ವಾ, ಹ್ಯಾಂಡಲ್ ಮಾಡೋಕ್ಕೆ ಗೊತ್ತಾಗುತ್ತೆ ನನಗೆ. ಸೊ ಅದಕ್ಕೆ ಪ್ರಾಕ್ಟೀಸ್ ಆ್ಯಂಡ್ ಫಿಟ್ನೆಸ್ ನಂದು ಏನು ರೆಗ್ಯುಲರ್ ರೂಟೀನ್ ಇರುತ್ತೆ ಅದನ್ನು ಮಾಡ್ತೀನಿ. But I make sure intensity ಜಾಸ್ತಿ ಇರಲ್ಲ on the first three days. ಏನಕ್ಕೆ ಏನಕ್ಕಂದರೆ ಬಾಡಿ ಅಲ್ವಾ, ಸೊ ಅದಕ್ಕೂ ರಿಕವರ್ ಆಗೋಕ್ಕೆ ಟೈಮ್ ಬೇಕು. ಸೊ ಇಂಟೆನ್ಸಿಟಿ ಜಾಸ್ತಿ ಇರಲ್ಲ, but I will make sure that I show up on court.
Okay, usually ಎಷ್ಟು ಲೀಟರ್ ನೀರು ಕುಡಿತೀರಾ?
Three litres is bare minimum. ಏನು ನಾನು ಬೇಡ ಅಂದರೂ ನನಗೆ ಕುಡಿಬೇಕು ಕುಡಿಬೇಕು ಅನ್ನಿಸ್ತಿರುತ್ತೆ.
ಮಿನಿಮಮ್
So three to four litres is like minimum water intake.
Maximum ಅಂದ್ರೆ ನೀವು ಮಿನಿಮಮ್ಮೇ ತ್ರೀ ಲೀಟರ್ ಅಂತ ಹೇಳಿದ್ರೆ
ಅದೇ just plain water is like three litres. With that ನಾನು ಅಮ್ಮ ಇಟ್ಕೊಡ್ತಾರೆ, ಇದು ಲೈಮ್ ಮತ್ತು Salt and flax seed powder and chia seeds. So ಇದನ್ನೆಲ್ಲ ಹಾಕ್ಬಿಟ್ಟು ಅದು ಒನ್ ಲೀಟರ್ ಇರುತ್ತೆ. So be in between sessions I keep sipping on that. Fitness ಮಧ್ಯದಲ್ಲೂ I I keep sipping on that. ಏನಕ್ಕಂದರೆ electrolytes ನಮ್ಮದು ಲೂಸ್ ಆಗ್ತಿರುತ್ತಲ್ಲ ಆಡಬೇಕಾದ್ರೆ. So to back that up, I go with chia seed water.
ಏನು ಗ್ಲೂಕೋಸ್ ಆ ಥರ ಏನು ಎಕ್ಸ್ಟ್ರಾ ಏನು ಇಂಟೇಕ್ ಮಾಡಲ್ಲ,
Lemon is my glucose. ನಾನು ಬೇರೆ ಏನು ಹಾಂ ಸಪ್ಲಿಮೆಂಟ್ ಮುಂಚೆ ತಗೋತಿದ್ದೆ, ಬಟ್ ಫಿಸಿಯೋ ಏನು ಹೇಳುತ್ತಂದರೆ ನ್ಯಾಚುರಲಿನೇ ಹೋಗಿ, ಈ ಥರ ಬೇರೆ ಸಪ್ಲಿಮೆಂಟ್ ಬೇಡ ಅದಕ್ಕೆ ಅಂತ.
ನ್ಯಾಚುರಲ್ ಆಗಿ.
So I go with lemon only.
ಆ, ನೀವು ಇಷ್ಟು ವರ್ಷದಲ್ಲಿ ಹದಿಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿರಲ್ಲ, ಇಪ್ಪತ್ತು ವರ್ಷದವರೆಗೂ ಒಂದಿನಾದ್ರೂ ಯಾವತ್ತಾದ್ರೂ ಫುಲ್ ಡೇ ರೆಸ್ಟ್ ಮಾಡಿದ್ದುಂಟಾ?
ಫುಲ್ ಡೇನಾ?
ಹಾ,
ಹಾಂ, ಮಾಡ್ತೀನಿ, because that recovery is really important.
ಅಂದ್ರೆ tournament Journey ಎಲ್ಲ ಬಿಟ್ಟು ಮನೇಲೇ ಇದ್ದಾಗ
ಮನೇಲೇ ಹಾಂ ಇದ್ದಾಗ ಮಾಡಿದ್ದೀನಿ. ಏನಕ್ಕಂದರೆ recovery is very important. Body recover ಆಗಲಿಲ್ಲ ಅಂದರೆ ನಾನು ವೀಕ್ಲಿ ಒನ್ಸ್ ನಾನು ಅದು ರಿಕ ಎವ್ರಿ ವೀಕ್ ಮಂಡೇಸ್ ಏನಿರುತ್ತೆ, ಕಾಲೇಜ್ ಇದ್ದಾಗ ಕಾಲೇಜಿಗೆ ಹೋಗ್ತೀನಿ, but sometimes I skip college to recover myself. ಇದು ಮಸಾಜಸ್ ಇರುತ್ತೆ, ಐಸ್ ಬಾತ್ ಅಂತಿರುತ್ತೆ. So all those are forms of recovery. ಏನಕ್ಕಂದರೆ again on Tuesday we have to come show up ಅಲ್ವಾ? ಸೊ ಬಾಡಿ ರಿಕವರ್ ಆಗಿ ನಮಗೆ ಫ್ರೆಶ್ ಸ್ಟಾರ್ಟ್ ಮಾಡೋಕ್ಕೆ ವೀಕ್ಗೆ, so recovery is very important.
ಅಂದ್ರೆ ವೀಕ್ಲಿ ಒನ್ ಟೈಮು ಬಾಡಿಗೆ ರಿಕವರಿ ಆಗ್ಲಿಕ್ಕೆ ರೆಸ್ಟ್ ಕೊಡ್ಲೇಬೇಕು.
ಕೊಡಲೇಬೇಕು.
ಏನೇ ವರ್ಕೌಟ್, ಎಲ್ಲೇ ಜಿಮ್ ಹೋದ್ರು, ಏನೇ ಸ್ಪೋರ್ಟ್ಸ್ ಪರ್ಸನಾಲಿಟಿ ಆದ್ರೂ ಕೂಡ ರೆಸ್ಟ್ ಕೊಡ್ಲೇಬೇಕು.
ಹೌದು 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 ಏನಕ್ಕಂದರೆ it our body is not a machine to keep on functioning ಅಲ್ವಾ? ಸೊ ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಡಬೇಕು.
ಓಕೆ, ನೆಕ್ಸ್ಟ್ ಯಾವ ವರ್ಕೌಟ್ ಮಾಡ್ತೀರಾ?
ನೆಕ್ಸ್ಟ್
ಸ್ಟ್ರೆಂಥನಿಂಗ್ ಆಯ್ತು, ವೈಟಿಂಗ್,
ಹಾಂ, ಇವಾಗ ಲೆಗ್ಸ್ ಮಾಡೋಣ.
ಲೆಗ್ ಇದೆಲ್ಲ ಮಾಡಿದಾಗ ರಿಲ್ಯಾಕ್ಸ್ ಆಗುತ್ತಾ ಬಾಡಿಗೆ ಅಥವಾ ಹೇಗೆ ನಿಮ್ಗೆ ಎನರ್ಜಿ ಬೂಸ್ಟ್ ಆಗುತ್ತಾ?
ರಿಲ್ಯಾಕ್ಸ್ ಆಗಲ್ಲ, ನೋವಾಗುತ್ತೆ. ಇಲ್ಲ, ನನಗೆ ರಿಲ್ಯಾಕ್ಸ್ ಆಗಲ್ಲ, but you'll be tired, tired feel ಆಗೇ ಆಗುತ್ತೆ.
ಇದು ಅಷ್ಟೇ ತ್ರೀ ರೊಟೀನ್ ಆಗಿ ತ್ರೀ ಟೆನ್ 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 ಮಾಡ್ತೀರಾ? ಎಷ್ಟು ಹಾಕೊಳ್ತಾ ಇದ್ದೀರಾ?
ನಾನು ರೈಟ್ now ಬೇಸಿಕ್ಕಾಗಿ ಟೆನ್ ಹಾಕೋತಿದ್ದೀನಿ, because ನಾನು ವಾರ್ಮಪ್ ಆಗಿಲ್ಲ ಅಲ್ಲ, ಸೊ ಅದಕ್ಕೆ ಟೆನ್.
ಅಂದ್ರೆ ನೀವು ಇಷ್ಟೆಲ್ಲ ವರ್ಕೌಟ್ ಇಷ್ಟು ಎಲ್ಲ ಜಿಮ್ ಎಲ್ಲ ಮಾಡ್ತೀರಲ್ಲ, ಸ್ಟ್ಯಾಂಡಿಂಗ್ ಅಲ್ಲಿ ಹೋಲ್ ಡೇ ನಿಲ್ತೀರಾ? ಅಷ್ಟು ಕೆಪಾಸಿಟಿ ಇದೆಯಾ ರೆಸ್ಟ್ ಇಲ್ದಂಗೆ?
ಹಾಂ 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 ಏನಕ್ಕಂದರೆ ಫಿಟ್ನೆಸ್ ಎವ್ರಿ ಡೇ ಮಾಡ್ತೀವಲ್ವ, ಸೊ ಆ ಎಂಡ್ಯೂರೆನ್ಸ್ ಬಿಲ್ಡ್ ಆಗಿದೆ. ಸೊ ಹೌದು, I can sustain.
Usually ನಾನು ನೋಡ್ದಂಗೆ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ವುಮೆನ್ ಯಾರು ಕೂಡ ಇಷ್ಟು ಲೆಂತ್ ಆಗಿ ಹೇರ್ ಬಿಟ್ಟಿರಲ್ಲ, ನೀವು ಲೆಂತ್ ಆಗಿ ಬಿಟ್ಬಿಟ್ಟಿದ್ದೀರಾ.
ಹಾಂ ಹೌದು, ನನಗೆ I personally like hair, so manage ಮಾಡ್ತೀನಿ ನಾನು.
ಇಲ್ಲ ಹಿಂದೆ ತಿರುಗಿ ಇದೇನಾ ನಿಮ್ಮ ಸ್ಟೈಲು? ತುಂಬಾ ಚೆನ್ನಾಗಿದೆ ನಿಮ್ಮ ಸ್ಟೈಲ್ ಇವಾಗ.
Thank you. So ಹೀಗೆ ಕಟ್ತೀನಿ ನಾನು.
ಓಕೆ, ಸ್ನಾನ ಮಾಡಿದಾಗ್ಲೂ ಹಾಗೇನೆ? ಅಂದ್ರೆ ದಿನಕ್ಕೆ ಎಷ್ಟು ಟೈಮ್ ಸ್ನಾನ ಮಾಡ್ತೀರಾ ನೀವು ಯೂಶಲಿ?
ನಾನು ಟ್ವೈಸ್, ಹಾಂ, ಮಾರ್ನಿಂಗ್ ತ್ರೀ ಟೈಮ್ಸ್.
ಮಾರ್ನಿಂಗ್
ಸೊ ಹಾಂ, ಬೆಳಿಗ್ಗೆ ಯೂಶಲಿ ಬರೋ ಮುಂಚೆ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಇಲ್ಲಿ ಮಾಡ್ತೀನಿ. ಇಲ್ಲಿ ನಮ್ಮದು ಶವರ್ ಇದೆ, ಸೊ ಅಲ್ಲಿ ಮಾಡ್ತೀನಿ ಫಿಟ್ನೆಸ್ ಆದಮೇಲೆ. ಸೊ ಅದಾದಮೇಲೆ ಮನೆಗೆ ಹೋದ್ಮೇಲೆ, ಎಲ್ಲ ಟೆನ್ನಿಸ್ ಎಲ್ಲ ಆಗಿ ಮನೆಗೆ ಹೋಗ್ತೀನಲ್ಲ, ಸೊ ಆವಾಗ ಒಂದ್ಸತಿ ಮಾಡ್ತೀನಿ.
ಅಂದರೆ ನೀವು ಸ್ನಾನ ಮಾಡ್ಬೇಕಾದ್ರೆ ಮೂರು ಜೊತೆ ಚೇಂಜ್ ಮಾಡಬೇಕಾಗುತ್ತೆ, ಮತ್ತು ರೆಗ್ಯುಲರ್ ಆಗಿ ಫೋರ್ ಟೈಮ್ಸು, ಅಂದರೆ ಸೆವೆನ್
ಪೇರ್ಸ್ ಆಫ್ ಕ್ಲೋತ್ಸ್. ಹಾಂ, ಹೌದು
ದಿನಕ್ಕೆ ಏಳು ಜೊತೆ ಬಟ್ಟೆ ಚೇಂಜ್ ಮಾಡಬೇಕು ನೀವು ಹಾಗಾದರೆ.
ಹೌದು.
ಓಕೆ, ನಿಮ್ಮ ಡ್ಯಾಡಿ ಬಿಡಲ್ಲ ಬಿಡಿ ಹಾಗಾದ್ರೆ. ನೀವು ಏನಾದರೂ ಚೇಂಜ್ ಮಾಡಿ ಹೇಗಾದ್ರೆ ಇರು, ಒಟ್ಟಿಗೆ ನೀನು ನ್ಯಾಷನಲ್ ಲೆವೆಲ್ ಆಡ್ಬೇಕು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ನೆಕ್ಸ್ಟು ಸಾನಿಯಾ ಮಿರ್ಜಾ ಆ ಕನ್ಸು ಕಂಡಿದ್ದಾರೆ ನಿಮ್ಮಲ್ಲಿ. ಹಾಂ, ನಿಮ್ಮ ಡ್ಯಾಡಿ ಇಷ್ಟೆಲ್ಲ ಸ್ಟ್ರಗಲಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡಿದ್ದೀರಾ, ನಿಮ್ಗೆ ಏನು ಅನ್ಸುತ್ತೆ ಅವ್ರ ಸ್ಟ್ರಗಲ್? ಅವ್ರೇನು ಆಸ್ತಿ ಮಾಡಿಲ್ಲ, ಮನೆ ಕಟ್ಟಿಲ್ಲ, ನಿಮಗೋಸ್ಕರ ಒಡವೆ ತೆಗ್ದಿಟ್ಟಿಲ್ಲ, ನಿಮ್ಮನ್ನೇ ಆಸ್ತಿಯಾಗಿ ಮಾಡಿದ್ದೀನಿ ಅಂತ ನನ್ನಲ್ಲಿ ಒಂದು ಮಾತು ಹೇಳಿದ್ರು ಅವರು.
Yeah, I'm actually very proud and lucky to have such supportive parents because ಯಾರೂ ಇಷ್ಟು ಸಪೋರ್ಟ್ ಮಾಡೋದಿಲ್ಲ. ಒಂದು ಸರ್ಟನ್ ಎಕ್ಸ್ಟೆಂಟ್ವರೆಗೂ ಮಾಡ್ತಾರೆ, ಬಟ್ ಈ ಎಕ್ಸ್ಪೆನ್ಸಸ್ ಮತ್ತು ಇದು it's it's a very risky game because ಯಾರು no one promises you that ಹೌದು ನೀವು ಅಚೀವ್ ಮಾಡೇ ಮಾಡ್ತೀರಾ, ಸಕ್ಸಸ್ಫುಲ್ ಆಗೇ ಆಗ್ತೀರಾ ಅಂತ. It is all dependent on your hard work. So ಯಾರೂ ಆ ರಿಸ್ಕ್ ತೊಗೊಳಕ್ಕೆ ಹೋಗೋಲ್ಲ. ಒಂದು ಸರ್ಟನ್ ಲೆವೆಲಿಗೆ ಹೋಗ್ಬಿಟ್ಟು they stop because especially because of the expenses. But I am really lucky in those terms.
Surabhi, ನೀವು ಅಲ್ಲಿ ಅಷ್ಟೊಂದೆಲ್ಲ ಟೆನ್ನಿಸ್ ಆಡಿದ್ರು ಲೆಗ್ಗಿಗೆ ಇಲ್ಲಿ ವರ್ಕೌಟ್ ಮಾಡಲೇಬೇಕಾ? ಅಲ್ಲೇ ರನ್ನಿಂಗ್ ಎಲ್ಲ ಆಗಿರುತ್ತಲ್ಲ, ಓಡಾಡಿರ್ತಾರಲ್ಲ.
So ಈ cycle, this helps in both cooling down and warming up. ಏನಂದರೆ ಮಾರ್ನಿಂಗ್ ಬರ್ತೀನಲ್ಲ, ಫಸ್ಟ್ ನಾವು ನೈನ್ ಮಿನಿಟ್ಸ್ ಸೈಕಲ್ ಮಾಡ್ತೀವಿ. So it helps the body to warm up. ಅದಾದಮೇಲೆ ನಾರ್ಮಲ್ ಸ್ಟ್ರೆಚಸ್ ಎಲ್ಲ ಇರ್ತೆ ಇರುತ್ತೆ. ಆಮೇಲೆ ಇದು ಡೈಮೆನ್ಷನಲ್ ವಾರ್ಮ್ ಅಪ್ ಇರುತ್ತೆ. ಆ್ಯಂಡ್ ಒನ್ಸ್ ನಮ್ಮದು ಟೆನ್ನಿಸ್ ಸೆಷನ್ ಆದಮೇಲೆ this helps in cooling down also. So ಅದು I mean ಸುಸ್ತಾದರೂ it's optional, ಮಾಡಲೇಬೇಕು, ಇಲ್ಲಾಂದರೆ ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ. ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.